ನಟ ಪುನೀತ್ ರಾಜ್ಕುಮಾರ್ ಇಂದು ಅಭಿಮಾನಿಗಳ ಜೊತೆ ಇಲ್ಲದೇ ಇರಬಹುದು, ಆದರೆ ಅವರ ಮನಸ್ಸಿನಲ್ಲಿ ಶಾಶ್ವತವಾಗಿ ನೆಲೆಸಿದ್ದಾರೆ. ಅವರ ನೆನಪುಗಳು ಎಷ್ಟು ವರ್ಷ ಆದರೂ ಅಜರಾಮರವಾಗಿ ಉಳಿಯಲಿವೆ ಎಂದರೆ ತಪ್ಪಾಗಲಾರದು. ಅಪ್ಪು ಪತ್ನಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬವಿತ್ತು. ಅಶ್ವಿನಿ ಅವರ ಹುಟ್ಟುಹಬ್ಬದ ದಿನ ಅಪ್ಪು ಅವರ ಹಿರಿಯ ಮಗಳಾದ ಧೃತಿ ಒಂದು ದೊಡ್ಡ ನಿರ್ಧಾರವನ್ನ ಮಾಡಿದ್ದಾರೆ. ನಟ ಪುನೀತ್ ರಾಜ್ಕುಮಾರ್ ಅವರ ನಿಧನದ ಬಳಿಕ ಅವರು ಬಿಟ್ಟು ಹೋದ ಸಮಾಜ ಸೇವೆ ಹಾಗೂ ಕೆಲಸಗಳನ್ನು ಪತ್ನಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ವಹಿಸಿಕೊಂಡಿದ್ದಾರೆ. ಅಶ್ವಿನಿ ಅವರ ಬರ್ತಡೇ ಇರುವ ಕಾರಣ ಅನಾಥಾಶ್ರಮದ ಮಕ್ಕಳಿಗೆ ಹೊಸ ಬಟ್ಟೆ ಕೊಟ್ಟು ಸಿಹಿ ಊಟ ಹಾಕಿಸಿದ್ದಾರೆ ಹಾಗೂ ಅವರ ವಿದ್ಯಾಭ್ಯಾಸಕ್ಕೆ ಅವಶ್ಯಕತೆ ಇರುವ ಪೆನ್ನು, ಪುಸ್ತಕ ಕೊಡಿಸಿದ್ದಾರೆ. ಇನ್ನು ಅಪ್ಪು ಹಿರಿಯ ಮಗಳಾದ ಧೃತಿ ಅಮೆರಿಕದಲ್ಲಿರುವ ವಿಷಯ ನಿಮಗೆಲ್ಲ ಗೊತ್ತೇ ಇದೆ. ಧೃತಿ ಅಮೆರಿಕದಲ್ಲಿರುವ ವೃದ್ಧರಿಗೆ ಊಟ, ಬಟ್ಟೆ ಕೊಟ್ಟು ಆಶೀರ್ವಾದ ಪಡೆದಿದ್ದಾರೆ. ಇನ್ನು ಅಷ್ಟೇ ಅಲ್ಲದೆ ಈ ವರ್ಷ ಧೃತಿ ಅವರ ವಿದ್ಯಾಭ್ಯಾಸ ಮುಗಿದು ಬೆಂಗಳೂರಿಗೆ ವಾಪಸ್ಸಾಗಲಿದ್ದಾರೆ. ಇನ್ನು ತಂದೆ ಅಪ್ಪು ಬಿಟ್ಟು ಹೋದ ಪಿ ಆರ್ ಕೆ ಸಂಸ್ಥೆಯನ್ನ ತಾವೇ ನೋಡಿಕೊಳ್ಳುವುದರ ಜೊತೆಗೆ ಸಿನಿಮಾ ನಿರ್ಮಾಪಕಿ ಆಗಲಿದ್ದಾರಂತೆ. ಧೃತಿ ಅವರ ಈ ನಿರ್ಧಾರ ಕೇಳಿ ಶಿವಣ್ಣ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಧೃತಿ ಬುದ್ಧಿವಂತೆ, ವಿದ್ಯಾವಂತೆ. ಅಪ್ಪು ನೆರವೇರಿಸದೆ ಬಿಟ್ಟು ಹೋದ ಗುರಿಗಳನ್ನು ಸಾಧಿಸಲು ಧೃತಿಯಿಂದ ಮಾತ್ರ ಸಾಧ್ಯ. ಒಳ್ಳೆಯದಾಗಲಿ ಮಗಳೇ ಎಂದಿದ್ದಾರೆ ಶಿವಣ್ಣ. ಧೃತಿ ಅವರ ನಿರ್ಧಾರದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.